Hi, welcome back to my channel Door to Nature Food and More. ಇವತ್ತಿನ ದಿನ ಎಂದೂ ನಿಮಗೆ ಗೊತ್ತಿರಲಾರ್ದು, ಎಂದೂ ನೀವು ಇಂಥ ತಿಂದಿರ್ಲಿಕ್ಕೆ ಇಲ್ಲ, ಆ ಥರದ್ದು ಒಂದು ಸಲಾಡ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ರಾಜಗಿರಿ ಅಥವಾ ಕಿರ್ಕಸಾಲಿ ಪಲ್ಯ ಇರ್ತಲ್ಲ, ಅದಕ್ಕೆ ಮಾಡ್ಲಿಕ್ಕೆ ಬರ್ತದೆ. ನಾನೇನು ಮಾಡಬೇಕು, ಎಲ್ಲ ಎಲೆ ಹರ್ಕೊಂಡಿಂದ ತೆಳ್ಳಗನ್ನು ದಂಟಿರ್ತಾವಲ್ಲ ಅದರದ್ದು, ಅವನ್ನ ನೀಟಾಗಿ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಸ್ವಚ್ಛಾಗಿ ತೊಳ್ಕೊಂಡು ಈ ರೀತಿ ಇದು ಮಾಡಬೇಕು, ಸಣ್ಣಾಗಿ ಹೆಚ್ಕೋಬೇಕು. ಹೆಚ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಎಣ್ಣೆ ಒಳಗೆ ಇವನ್ನ ನೀರಲ್ಲಿ ಹಾಕಿ ಕುದಿಸಿ ಕುದಿಸಿ ಬೇಯಿಸ್ಕೊಂಡು ತೆಗಿಬೇಕು. ಅವು ಬೇಯ್ತಾವಲ್ಲ, ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕಬೇಕು. ಇಲ್ಲ ನೀವು ಇದ್ರೊಳಗೆ ಒಗ್ಗರಣೆಯಲ್ಲಿ ತಾಸ್ಕೊಂಡ್ರೂ ಬರ್ತದೆ. ಆಮೇಲೆ ಇದಕ್ಕೆ ಇಂಗು, ಅರ್ಶಿಣ ಪುಡಿ, ಉಪ್ಪು ಮತ್ತು ಜೀರಿಗೆ ಹಾಕಿ ಒಗ್ಗರಣೆ ಹಾಕಬೇಕು. ಒಣ ಮೆಣಸಿನ್ಕಾಯಿ ಹಾಕಿ ಆಮೇಲೆ ಇದಕ್ಕೆ ಇಲ್ಲಿ ನೋಡಿ ಹಾಕಿದ್ದೀನಿ ನೋಡಿ, ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ ಅದಕ್ಕೆ. ಹಾಕಿಬಿಟ್ಟು ಈಗ ಹಾಕಿದ್ದೀನಲ್ಲ, ಹಾಕಿಬಿಟ್ಟು ಇದಕ್ಕೆ ಉಪ್ಪು ಹಾಕಿ ಶೇಂಗಾ ಪುಡಿ ಹಾಕ್ಬೇಕು ಇದಕ್ಕೆ. ನೀವು ಯಾವಾಗ ಸರ್ವ್ ಮಾಡ್ತಿರ್ತೀರಲ್ಲ ಅದೇ ಟೈಮಿಗೆ ಶೇಂಗಾ ಪುಡಿ ಹಾಕಿಬಿಟ್ಟು ಮೊಸರಲ್ಲಿ ಕಲಸಿಬಿಟ್ರೆ ಇದೊಂದು ಉತ್ತಮವಾದ ಬೇರೆ ಥರದ್ದೇ ಒಂದು ಸಲಾಡ್ ಅನ್ಬೋದು ಇದಕ್ಕೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ನೋಡಿ, ಇದಕ್ಕೆ ನಾನು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಮಚ ಹಾಕಿದ್ದೇನೆ, ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕಿಬಿಟ್ಟು ಈಗ ನೋಡಿ ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈಗ ಮೊಸರು ಹಾಕಿ ಕಲಿಸ್ತಾ ಇದ್ದೀನಿ ನಾನು. ಉಪ್ಪು ಹಾಕಿದ್ದೀನಿ, ಮೊಸರು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಏನು ಮಾಡಬೇಕು, ಕಲಿಸ್ಬೇಕು ನೋಡಿ.